DVGಯವರು ಹೇಳೋ ಹಾಗೆ ಹಳೆಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನುವಂತೆ ಪ್ರಾಚೀನ ಭಾರತದ ಅನೇಕ ಮೌಲಿಕವಾದ ವಿಚಾರಗಳಿಗೆ ಹೊಸ ಹೊಸ ರೂಪದಲ್ಲಿ ಪ್ರೇರಣೆ, ಹೊಸ ಉತ್ಸಾಹ ಅದು ಸಿಗ್ತಾ ಇರುತ್ತೆ. ಈ ರಾಮ ಮಂದಿರ ಇಂಥ ಅನೇಕ ವಿಷಯಗಳಿಗೆ ಹೊಸ ಶಕ್ತಿಯನ್ನು ತುಂಬುತ್ತಾ ಇದೆ ಅಂತ ಹೇಳಿ ನಾವು ತಿಳಿಬಹುದು. ಇದರಲ್ಲಿ ಎರಡು ತರಹದ ಅಂಶಗಳಿವೆ. ಒಂದು, ಪೇಜಾವರ ಸ್ವಾಮಿಗಳವರ ನೇತೃತ್ವದಲ್ಲಿ ತಾವೀಗ ಹೇಳಿದಂತೆ 48 ದಿವಸಗಳಿಗೆ ಮಂಡಲ ಅಂತ ಹೆಸರು, ಮಂಡಲೋತ್ಸವ 48 ದಿವಸಗಳ ಕಾಲ ದೇಶದ ಎಲ್ಲ ಕಡೆಯಿಂದ ಬಂದಂತಹ ಪುರೋಹಿತರು, ವಿದ್ವಾಂಸರು, ವಾದ್ಯದವರು, ಕಲಾವಿದರು ಅವರೆಲ್ಲರೂ ಅಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಬಹಳ ವಿಶಿಷ್ಟವಾದಂತಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದು ಒಂದು ರೀತಿಯಿಂದ ಧಾರ್ಮಿಕತೆ ಮತ್ತು ಕಲಾವಂತಿಕೆಯ ಪೋಷಣೆ ಆದರೆ, ಇನ್ನೊಂದು ಕಡೆ ಪರಮಪೂಜ್ಯ ಶ್ರೀ ಪೇಜಾವರ ಶ್ರೀಪಾದರ ಒಂದು ದೃಢವಾದ ನಿಲುವು ರಾಮ ಮಂದಿರದಿಂದ ರಾಮರಾಜ್ಯದೆಡೆಗೆ. ಅದು ಈ ಹಿಂದಿನಿಂದ ಏನು ಸ್ವಲ್ಪ ಸಣ್ಣ ಮಟ್ಟಿಗೆ ನಡ್ಕೊಂಡು ಬಂದಿದೆ, ಅದನ್ನು ಹೆಚ್ಚು ನಡಿಬೇಕು. ಏನು ಹಾಗಂದರೆ ಅಂತಂದರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಹತ್ತಿರ ಇರತಕ್ಕಂತಹ ಯಾವುದೇ ಸಂಪತ್ತು, ಹಣ, ವಿದ್ಯೆ, ವಸ್ತ್ರ, ಶಿಕ್ಷಣ, ಅದನ್ನು ಅಗತ್ಯ ಇರುವವರಿಗೆ ಹಂಚಿಕೊಳ್ಳುವಂತಹ ಮನಸ್ಥಿತಿಗೆ ಬಂದಿರುವಂಥ ಸಂಪತ್ತು ನಮ್ಮದು ಮಾತ್ರ ಅಲ್ಲ, ಅದು ಸಮಾಜಕ್ಕೆ ಸೇರಬೇಕಾದದ್ದು. ಇದನ್ನು ಸೇರಿಸಿದಾಗ ಮಾತ್ರ ನಾವು ದೇವರೆದುರಿಗೆ ನಿಂತು ನಮಸ್ಕಾರ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ಅರ್ಹತೆ ಸಿಗತ್ತೆ ಅನ್ನುವಂತಹ ನಿಲುವಿನಿಂದ ಅದಕ್ಕೆ ಪೋಷಣೆ ಆಗುವಂತೆ ಅಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಕಲಶ ಅಭಿಷೇಕ, ಇದೊಂದು ಸೇವೆಗೆ ಎಷ್ಟು ಜನ ಬೇಕಾದರೂ ಬರಲಿಕ್ಕೆ ಸಿದ್ಧರಿದ್ದರು. ಅವರೊಂದು ಕಂಡೀಷನ್ ಹಾಕಿದರು, 5 ಲಕ್ಷದ ಸಮಾಜ ಸೇವೆಯನ್ನು ಮಾಡಿ ಅದಕ್ಕೆ ದಾಖಲೆ ತೋರಿಸಿದವರಿಗೆ ಮಾತ್ರ ಕಲಶ ಸೇವೆ ಮಾಡಲಿಕ್ಕೆ ಅವಕಾಶ ಅಂಥೇಳಿ. ಅನೇಕ ಜನ ಮಾಡಿದವರು ಬಂದರು, ಅನೇಕ ಜನರು ಅಂತಹ ಕೆಲಸವನ್ನು ಮಾಡಿ ಆ ಸೇವೆಗೆ ಬಂದರು. ಇದು ಶ್ರೀಪಾದರ ನಿಲುವಾಗಿದೆ. ದೃಷ್ಟಿ ಸೃಷ್ಟಿ ಅಂತ ಹೇಳುವಂತೆ ನಮ್ಮ ದೃಷ್ಟಿಕೋನ ಬದಲಾದರೆ ಅದರಂತೆ ಹೊಸ ಸೃಷ್ಟಿಯು ಸಾಧ್ಯವಾಗುತ್ತೆ. ಪೂರ್ಣ ಯಾವುದೂ ಹೊಸದಲ್ಲ, ಮುಂಚಿನಿಂದ ನಮ್ಮ ಪ್ರಾಚೀನರೆಲ್ಲ ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸಗಳೇ, ಅದನ್ನು ಈ ನೆಪದಿಂದ ಇನ್ನಷ್ಟು ಹೆಚ್ಚು ಮಾಡಬೇಕು ಅನ್ನುವಂಥದ್ದು ಶ್ರೀಪಾದರ ನಿಲುವಾಗಿದೆ.
ಈ 14ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮದ ಒಂದು ವೈಶಿಷ್ಟ್ಯತೆ,
ಅವರು ಯಾವ ಊರಿಗೆ ಹೋಗ್ತಾ ಇದ್ದಾರೆ ಅಲ್ಲಿಯ ಜನ ಅವರನ್ನು ಸಂಭ್ರಮದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ ಅವರು 14ನೇ ತಾರೀಕು ಬರ್ತಾ ಇರೋದಕ್ಕೆ ಅವರನ್ನು ಪ್ರಾರ್ಥನೆ ಮಾಡಿದಾಗ ಅವರು ಇದು ವ್ಯಕ್ತಿಯ ಉತ್ಸವ ಆಗಬಾರದು, ವಿಚಾರದ ಉತ್ಸವ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರಾಮೋತ್ಸವ, ರಾಮಾಯಣ, ರಾಮನ ಮೆರವಣಿಗೆ ಜೊತೆಗೆ ಅದರಲ್ಲಿ ಅವರು ಭಾಗವಹಿಸ್ತಾರೆ. ಸಭೆ ನಡೆಯುತ್ತೆ. ಇದು ಒಟ್ಟು ಕಾರ್ಯಕ್ರಮ. ಅವರು ದಾವಣಗೆರೆಯಿಂದ ಬರ್ತಾ ಇದ್ದಾರೆ. PES college ಹತ್ತಿರ ಇರತಕ್ಕಂಥ ನೈಸ್ ಟೋಲ್ನಲ್ಲಿ ಅಲ್ಲಿಂದ ಸುಮಾರು 1 ಗಂಟೆ ಮೇಲೆ 1,500 ಜನದಷ್ಟು ಭಾಗವಹಿಸುವಂಥ ಬೈಕ್ ರ್ಯಾಲಿ ಇರುತ್ತೆ. ದೊಡ್ಡ ಗಣಪತಿ ದೇವಸ್ಥಾನದಿಂದ ಪೂರ್ಣಪ್ರಜ್ಞ ವಿದ್ಯಾಪೀಠದವರೆಗೆ ಒಂದು ಶೋಭಾಯಾತ್ರೆ ನಡೆಯುತ್ತೆ, ಭವ್ಯವಾದದ್ದು. ಸಂಜೆ ವಿದ್ಯಾಪೀಠದಲ್ಲಿ ಸಭಾ ಕಾರ್ಯಕ್ರಮ, ಇದರಲ್ಲಿ ಬೇಲಿ ಮಠದ ಶ್ರೀಪಾದರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ.
ಮಾಜಿ ಮುಖ್ಯಮಂತ್ರಿಗಳು, ಸಚಿವರು, ಮಾಜಿ ಸಚಿವರು, ಅನೇಕ ಜನ ಶಾಸಕರು ಮತ್ತು ಮಹಾಜನತೆ ಅವರೆಲ್ಲರೂ ಸೇರತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಆ ಸಭೆಯಲ್ಲಿ ಒಂದು ದೊಡ್ಡ ಮಟ್ಟದ ಸಮಾಜ ಸೇವೆಯ ಕಾರ್ಯಕ್ರಮದ ಪ್ರದರ್ಶನವೂ ಕೂಡ ಇರುತ್ತೆ.